ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದರೆ ನಿಮ್ಮ ಪರೀಕ್ಷೆಗೆ ಹೆಲ್ಪ್ ಆಗ್ಬೋದು ಅನ್ನುವಂತಹ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ 2-3 ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಹಾಗಿದ್ರೆ ಇಲ್ಲಿ ನೋಡೋಣ ನೋಡಿ, ತನು ಮನಧನಗಳನ್ನು ಮರೆಯಲು ಏನನ್ನು ತೋರುತ್ತಾರೆ ಅನ್ನುವಂಥದ್ದು. ಮೃಗ ಪಕ್ಷಿಗಳನ್ನು ಸ್ವಾಮೀಜಿಯು ಹೇಗೆ ರಕ್ಷಿಸ್ತಾನೆ, ಪರಮಾತ್ಮನ ಚರಣದೀಪ್ತಿ ಎಲ್ಲಿ ಮತ್ತು ಹೇಗೆ ಉರಿಯಬೇಕೆಂದು ಕವಿ ಹೇಳ್ತಾರೆ. ತನ್ನನ್ನು ಏಕೆ ಕಿತ್ತುಕೊಳ್ಳಬಾರದೆಂದು ಹೊಟ್ಟೆಯೊಳಗಿನ ಮಗುವು ಹೇಳುತ್ತದೆ. ನೋಡಿ, ಇವೆಲ್ಲ ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಹಕ್ಕಿಗಳು ತಮ್ಮ ಕಂಠಗಳಿಂದ ಏನೇನನ್ನು ಮಾರ್ದನಿಸುತ್ತವೆ ಅನ್ನುವಂಥದ್ದು. ಹಾಗೆ ಮುಂದಿನದು ನೋಡೋಣ, ಗದ್ಯಗಳಿಗೆ ಸಂಬಂಧಿಸಿರುವಂಥ ರಾಗಿ ಬೀಸುವ ಕಲ್ಲನ್ನು ಕುರಿತು ಜನಪದ ಹೆಣ್ಣು ಮಕ್ಕಳು ಪ್ರಾರ್ಥನೆ ಯಾವುದು ಅಂತ ಕೇಳಿದರೆ, ಹಾಗೆ ನಿರೂಪಕರ ಓರೆಕೋರೆಗಳನ್ನು ತಿದ್ದುವ ಗುರುಗಳು ಯಾರು, ಅಪರಾಜಿತ ಬಳ್ಳಿಯ ಗುಣ ಯಾವುದು ಅಂತ ಕೇಳಿದರೆ, ರೈತ ಚಳುವಳಿಗಳು ಎಲ್ಲೆಲ್ಲಿ ನಡೆದವು. ಹಾಗೆ 3 ಪ್ರಶ್ನೆಗಳಿಗೆ 2 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಇದು ನಾಟಕಕ್ಕೆ ಸಂಬಂಧಿಸಿರುವಂಥದ್ದು. ಸಾಹುಕಾರನನ್ನು ತನ್ನ ಸಹೋದರರಿಗೆ ಆಸ್ತಿಯನ್ನು ಹೇಗೆ ಹಂಚಿದ ಅನ್ನುವಂಥದ್ದು. ಪಿಶಾಚಿಗಳು ಯಾವುದರಿಂದ ನಾಣ್ಯ ಹಾಗೂ ಸಿಪಾಯಿಗಳನ್ನು ಮಾಡಿಕೊಡುತ್ತವೆ. ಹಾಗೆ ಸೈತಾನನಿಗೆ ಮೊದಲ ಪಂಕ್ತಿಯ ಊಟ ನಿರಾಕರಿಸಿದ್ದು ಏಕೆ ಅಂತ ಇದೆ. ಬೋಳೆಶಂಕರ ಏನೆಂದು ಡಂಗುರವನ್ನು ಸಾರ್ತಾನೆ. ಹಾಗೆ ಮುಂದಿನದು ಎರಡನ್ನು ಕುರಿತು ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ, ಇದು ಪದ್ಯಕ್ಕೆ ಸಂಬಂಧಿಸಿರೋದು. ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ ಅನ್ನುವಂತಹದ್ದು. ಇಳಿಪಿದಂ ಸರ್ವಾಂಗಮಂ ಚೆನ್ನಂಗ್ರಿಯೋಳ್ ಅನ್ನುವಂತಹದ್ದು ಅಂಜೂರದಂತೆ ಅಪರೂಪವಾಗು. ಹಾಗೆ ಮುಂದಿನದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದನ್ನು ನೋಡೋಣ. ಇವನ್ ಸಾಕ್ಷಾತ್ ಗಾಂಧಿ ಅಂತಲೇ ತಿಳ್ಕೊಂಡ್ಬಿಟ್ರಾ, ನಾನು ಸಮ್ಮೋಹಕ್ಕೊಳಗೋದೆ ಅನ್ನುವಂಥದ್ದು. ಒಂದನ್ನು ಕುರಿತು ಸಂದರ್ಭವನ್ನು, ಇದು ನಾಟಕಕ್ಕೆ ಸಂಬಂಧಿಸಿರುವಂಥದ್ದು. ಕೊಳೆತ ಬಲೆ ಹಾಕಿ ಎಳೆದರೂ ಕೂಡ ಬರುವಂಥವರು ಒಂದು ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ ಕಣಯ್ಯ ನಾನು ಅನ್ನುವಂಥದ್ದು. ಹಾಗೆ ಮುಂದಿನದು 5-6 ವಾಕ್ಯದ ಪ್ರಶ್ನೆಗಳು 4 ಅಂಕದ್ದಾಗಿರುತ್ತೆ ಇವು. ಕನಕದಾಸರು ತಲ್ಲಣಿಸದಿರು ಮನವೇ ಎನ್ನಲು ಕಾರಣವೇನು ಅಂತ ಇದೆ. ಹಾಗೆ ಮಳೆಯಲ್ಲಿ ಸಿಲುಕಿದಂತಹ ಮಾದೇವನನ್ನು ಶಿಷ್ಯರು ಹೇಗೆ ರಕ್ಷಿಸಿದರು ಅಂತ. ಸ್ವಾಭಿಮಾನದ ನಾಡನ್ನು ಕಟ್ಟುವಲ್ಲಿ ಕವಿಯು ಹೊಂದಿರುವ ಆಶೆಗಳನ್ನು ವಿವರಿಸಿ ಅಂತ ಕೇಳಿದರೆ, ಸಾವಿನಲ್ಲಿ ಎಲ್ಲರೂ ಸಮನಾಗುವ ವಿಪರ್ಯಾಸವನ್ನು ಸುನಾಮಿಯ ಹಾಡು ಹೇಗೆ ಧ್ವನಿಸುತ್ತದೆ. ಹಾಗೆ ಮುಂದಿನದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಜ್ಯೋತಿಷ ಏಕೆ ವಿಜ್ಞಾನಿಯಾಗಲಾರದು ವಿವರಿಸಿ ಅಂತ ಇದೆ. ಮಾಯಾದೇವಿಯದ ದೇವಾಲಯದ ಪರಿಸರ ಹೇಗಿತ್ತು ಹಾಗೂ ಹುಲಿಯು ನಾಪಿತನಿಂದ ತಪ್ಪಿಸಿಕೊಂಡ ರೀತಿಯನ್ನು ನಿರೂಪಿಸಿ ಅಂತ ಕೇಳಿದರೆ, ಮುಂದಿನದು ಬೋಳಿಶಂಕರ ಮತ್ತು ಅವರ ಅಣ್ಣಂದಿರನ್ನು ಭಾಗವತರು ಹೇಗೆ ಪರಿಚಯಿಸ್ತಾರೆ, ಸೈನಿಕರು ಹಾಡಿದ ಸಿಟಿ ಹಾಡಿನ ಸಾರಾಂಶವೇನು, ಹಾಗೆ ಶ್ರಮಜೀವನ ಹಾಗೂ ಸರಳ ಬದುಕನ್ನು ರೂಢಿಸಿಕೊಂಡವರಿಗೆ ಪಿಶಾಚಿಗಳು ಏನು ಮಾಡಲಾರವು ಎಂಬುದನ್ನು ನಾಟಕ ಹೇಗೆ ಮೂಡಿ ಬಂದಿದೆ ಅನ್ನುವಂಥದ್ದು. ಹಾಗೆ ಮುಂದಿನದನ್ನು ನೋಡೋಣ. ನೋಡಿ, ಇಲ್ಲಿ ಗ್ರಾಮ ಪಾಯಿಂಟ್ಸ್ ಇದೆ. ಪದಗಳ ಅರ್ಥವನ್ನು ಬರೆಯಿರಿ, ಭಾಷೆ ಬಗ್ಗೆ ಸಂಬಂಧಿಸಿರುವಂಥದ್ದು. ಇಲ್ಲಿ ಪರಿಘ ಅಂತ ಕೊಟ್ಟಿದ್ದಾರೆ. ಈ ಪರಿಘ ಅನ್ನುವಂತಹ ಒಂದು ಪದದ ಅರ್ಥವನ್ನು ಜ್ಯೋತಿಷ್ಯ ಅಂತ ಹೇಳ್ಬಿಟ್ಟು, ಹಾಗೆ ವಿದ್ರುಮ ಅಂತ ಅಂದರೆ ಚಿಗುರು ಅಥವಾ ಮೊಳಕೆಗೆ ವಿದ್ರುಮ ಅಂತ ಕರೀತಾರೆ. ಹಾಗೆ ನಾನಾರ್ಥವನ್ನು ಬಿಡಿಸಿ ಬರೆಯಿರಿ ಅಂತ ಇದೆ. ಅದು ತದಾಸನ್ನ ಅಲ್ಲ, ಅದು ಷಡ್ರಸಾನ್ನ ಆಗಬೇಕಾಗಿತ್ತು. ಅದು ಷಡ್ ಪ್ಲಸ್ ರಸಾನ್ನ ಷಡ್ರಸಾನ್ನ ಆಗುತ್ತೆ. ಹಾಗೆ ಶೋಕಾನಲ, ಶೋಕ ಪ್ಲಸ್ ಅನಲ ಶೋಕಾನಲ. ಹಾಗೆ ನಾನಾರ್ಥಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಮುನಿ ಅಂದರೆ ಕೋಪಗೊಳ್ಳೋದಕ್ಕೂ ಮುನಿ ಅಂತ ಕರೀತಾರೆ. ಹಾಗೆ ಮುನಿ ಅಂದರೆ ಋಷಿಗೆ ಮುನಿ ಅಂತ ಹೇಳ್ಬಿಟ್ಟು ಕರೀತಾರೆ. ಕವಿ, ಕವಿ ಅಂದರೆ ಆವರಿಸಿರುವಂಥದ್ದು, ಕತ್ತಲು ಆವರಿಸುವುದು ಅಂತ ಹೇಳ್ತೀವಲ್ಲ, ಹಾಗೆ ಕಾವ್ಯವನ್ನು ರಚಿಸುವಂಥವ್ರಿಗೂ ಕೂಡ ಕವಿ ಅಂತ ಕರಿತೀವಿ. ಹಾಗೆ ವಿರುದ್ಧ ಪದವನ್ನು ಬರೆಯಿರಿ ಅಂತ ಕೇಳ್ತಾರೆ. ಕ್ರಾಂತಿಗೆ ಶಾಂತಿ, ಹಾಗೆ ಹರೆಯ ಅನ್ನುವಂಥದ್ದಕ್ಕೆ ವೃದ್ಧ, ಹಾಗೆ ತದ್ಭವವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಮೃಗ ಅನ್ನುವಂಥದ್ದಕ್ಕೆ ಮಿಗ, ಸಂಧ್ಯಾ ಅನ್ನುವಂಥದ್ದಕ್ಕೆ ಸಂಜೆ. ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಅದಕ್ಕೆ ಮಿಲೆಟ್ ಇರ್ಬೋದು, ಬಾಲ್ ಇರ್ಬೋದು, ಹಾಗೆ ಇನ್ನು ಮುಂತಾದವುಗಳು. ಮುಂದಿನದು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಶರೀರ, ಶರೀರ ಅಂದರೆ ದೇಹ, ತನು ಅಂತ ಬರಿಬೋದು. ನೀರು ಅನ್ನುವಂಥದ್ದಕ್ಕೆ ಉದಕ, ಜಲ, ಸಲಿಲ ಅಂತಲೂ ಕೂಡ ಬರಿಬೋದು. ಒಂದು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದರೆ ಕೃಷಿ ಪದ್ಧತಿ, ಹಾಗೆ ಬದುಕುವ ಕಲೆ ಅಂತ ಕೇಳಿದರೆ ಮುಂದಿನದು ಪತ್ರಲೇಖನ. ನಿಮ್ಮ ಶೈಕ್ಷಣಿಕ ಪ್ರಗತಿಯ ಕುರಿತು ತಂದೆಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಇದೆ. ಅಥವಾ ನಿಮ್ಮ ಊರಿಗೆ ಗ್ರಂಥಾಲಯದ ವ್ಯವಸ್ಥೆಗಾಗಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಪತ್ರವೊಂದನ್ನು ಬರೆಯಿರಿ ಅಂತ ಇದೆ. ಕಾವೇರಿ ನದಿಯ ಮಹಿಮೆ ಎಂಥದ್ದು ಅಂತ ಕೇಳಿದರೆ ವೃಕ್ಷವನ್ನು ಆದಿಕೇಶವ ಹೇಗೆ ಸಲುತ್ತಾನೆ? ವೃಕ್ಷವನ್ನು ಆದಿಕೇಶವ ಬೆಟ್ಟದ ತುದಿಯಲ್ಲಿ ಹುಟ್ಟಿದಂತಹ ಮರಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದು ಸಮೃದ್ಧವಾಗಿ ಬೆಳೆಸಿ ಪೋಷಿಸುವಂತೆ ಆದಿಕೇಶವ ಸಲ್ಲುತ್ತಾನೆ. ಮಹಾದೇವ ಶಿಶು ಮಕ್ಕಳಿಗೆ ಏನೇನು ನೀಡಿ ಸಲುಹಿದನು ಅಂತಂದರೆ, ಮಹಾದೇವ ತನ್ನ ಶಿಶು ಮಕ್ಕಳಿಗೆ ಹಾಲು ಬೆಣ್ಣೆಗಳನ್ನು ಹಾಗೆ ತಾಯಿಯಂತೆ ನೀಡಿ ಸಲುಹಿದನು. ಗೆಡ್ಡೆ ಗೆಣಸುಗಳನ್ನು ಕೊಡದೆ ಹಾಲು ತುಪ್ಪಗಳನ್ನೇ ಕೊಟ್ಟು ಆತ ಸಲಹುತ್ತಾನೆ. ಮಗುವಿನಲ್ಲಿ ಗಮನಿಸಬೇಕಾದಂತಹ ಗುಣಗಳು ಯಾವುವು ಅಂತ ಕೇಳಿದರೆ, ಚಕ್ಕೋತದಂತೆ ಕೊಬ್ಬದೆ, ನಿಂಬೆ ಹಣ್ಣಿನಂತೆ ಕುಗ್ಗದೆ, ಹುಳಿಗಟ್ಟದೆ ಕಿತ್ತಳೆಯ ಹಾಗೆ ಮೋಸಂಬಿ ರಸಪೂರಿ ಮಾವಿನ ಹಣ್ಣಿನಂತೆ ಸರಿಗಾತ್ರದಲ್ಲಿ ತನ್ನತನವ ಗುಣಗಳು ಮಗುವಿನಲ್ಲಿ ಗಮನಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಮುಂದಿನದು ಭೂಮಿಯ ಮತ್ತು ಜೀವನವನ್ನು ಉಳಿಸುವಂತಹ ದಾರಿ ಯಾವುದು ಅಂತ ಕೇಳಿದರೆ ಅದು ಸಮತೋಲನದ ಬದುಕನ್ನು ಬಾಳುವುದು ಜೀವನವನ್ನು ಉಳಿಸುವಂತಹ ದಾರಿಯಾದರೆ, ಜೈವಿಕ ಇಂಧನದ ಬಳಕೆ, ಜೈವಿಕ ಬೆಳೆಗಳನ್ನು ಬೆಳೆದು ಹಸಿರನ್ನು ಹೊದಿಸಿ ಭೂಮಿಯನ್ನು ಉಳಿಸುವಂತಹ ಮಾರ್ಗವಾಗಿದೆ. ನೋಡಿ, ಕೆಳಗಿನ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇದು ಗದ್ದೆಗಳಿಗೆ ಸಂಬಂಧಿಸಿರುವುದು. ರಾಗಿಯಲ್ಲಿ ಯಾವ ರೋಗಗಳನ್ನು ತಡೆಯಬಲ್ಲಂತಹ ಗುಣಗಳು ಇವೆ ಅಂತಂದರೆ ಇದು ಹೃದಯದ ಬೇನೆ ಮತ್ತು ಕ್ಯಾನ್ಸರನ್ನು ಕೂಡ ತಡೆಯಬಲ್ಲಂತಹ ಒಂದು ಔಷಧೀಯ ಗುಣಗಳಿವೆ. ಅಷ್ಟೇ ಅಲ್ಲ, ತೆಳ್ಳಗಾಗಬೇಕೆನ್ನುವವರು ಹಾಗೆ ಮಧುಮೇಹಿಗಳು ಕೂಡ ರಾಗಿಯನ್ನು ಸೇವಿಸಬಹುದು. ಜ್ಯೋತಿಷ್ಯದ ಪ್ರಕಾರ ಗ್ರಹಗಳೆಷ್ಟು, ಅವು ಯಾವುವು ಅಂತ ಕೇಳಿದರೆ ಜ್ಯೋತಿಷ್ಯದ ಪ್ರಕಾರ 9 ಗ್ರಹಗಳಿವೆ. ಅವು ಸೂರ್ಯ, ಚಂದ್ರ, ರಾಹು, ಕೇತು, ಬುಧ, ಶುಕ್ರ, ಮಂಗಳ, ಗುರು ಮತ್ತು ಶನಿ. ನೇಪಾಳದ ವೈಮಾನಿಕ ಸಾರಿಗೆ ವ್ಯವಸ್ಥೆ ಹೇಗಿದೆ ಅಂತ ಕೇಳಿದರೆ ಅಲ್ಲಿ ನೇಪಾಳದ ಸರ್ಕಾರ ಪುಟ್ಟ ಊರುಗಳಲ್ಲಿ ಕೂಡ ಒಂದು ಪುಟ್ಟವಾದಂತಹ ವಿಮಾನ ನಿಲ್ದಾಣವನ್ನು ನಿರ್ಮಿಸಿ ಸುಮಾರು 25 ಜನ ಪ್ರಯಾಣಿಕರನ್ನು ಕೊಂಡೊಯ್ಯುವಂತಹ ವಿಮಾನಗಳನ್ನು ಕೂಡ ಹಾರಲು ಬಿಟ್ಟಿದ್ದಾವೆ. ಅಷ್ಟೇ ಅಲ್ಲ, ಹಳೆಯ ಮೆಟೆಡೋರ್ ವ್ಯಾನು ಎರಡು ರೆಕ್ಕೆ ಜೋಡಿಸಿದರೆ ಹೇಗಿರ್ತದೋ ಹಾಗೆಯೇ ಈ ವಿಮಾನಗಳು ಅಲ್ಲಿ ಇದಾವಂತೆ. ಹಾಗೆ ಅಪರಾಜಿತ ಬಳ್ಳಿಯ ಗುಣ ಯಾವುದು ಅಂತ ಕೇಳಿದರೆ, ಅಪರಾಜಿತ ಬಳ್ಳಿಯ ಗುಣ ಅಂದರೆ ತಂದೆ ತಾಯಿ ಅಲ್ಲದೆ ಬೇರೆ ಯಾರಾದರೂ ಮುಟ್ಟಿದರೆ ಅದು ಹಾವಾಗಿ ಕಚ್ಚುತ್ತದೆ. ಹಾಗೆ ಮುಂದಿನದು, ಕೆಳಗಿನ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಸಾಹುಕಾರನನ್ನು ತನ್ನ ಸಹೋದರನಿಗೆ ಆಸ್ತಿಯನ್ನು ಹೇಗೆ ಹಂಚಿದ ಅಂತಂದರೆ, ದುಡ್ಡಿರೋ ಪೆಟ್ಟಿಗೆ, ಆಭರಣ, ತನಗೆ ಒಳ್ಳೆ ಗೆದ್ದೆ, ತೋಟ, ಹೊಲವನ್ನೆಲ್ಲ ಸರ್ದಾರ್ ಸೋಮಣ್ಣನಿಗೆ, ಹಾಗೆ ನದಿ ಹತ್ತಿರದ ಕಲ್ಲು ಮರಡಿ ಬೆಪ್ತಕ್ಕಡಿಗೆ, ಹೀಗೆ ಸಾಹುಕಾರನ ಆಸ್ತಿಯನ್ನು ಹಂಚ್ತಾನೆ. ಕೋಡಂಗಿಯು ತಾನು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದೆ ಅಂತ ಹೇಳ್ತಾನೆ ಅಂದರೆ, ಕೋಡಂಗಿಯು ಬೆಳಗ್ಗೆಯಿಂದ 15 ರೊಟ್ಟಿ ತಿಂದು 8 ಮುದ್ದೆ ನುಂಗದೆ, ಸೋಲ್ಗೆ ಅನ್ನ ಉಂಡೆ, ಒಂದು ಗಡಿಗೆ ಅಂಬ್ಲಿ ಕುಡ್ದೆ, ಗಡದ್ದಾಗಿ 3 ಗಂಟೆ ನಿದ್ದೆ ಮಾಡಿದೆ ಅಂತ ಹೇಳ್ಬಿಟ್ಟು ಆತ ಹೇಳ್ತಾನೆ. ಹಾಗೆ ಪಿಶಾಚಿಗಳು ಯಾವುದರಿಂದ ನಾಣ್ಯ ಹಾಗೂ ಸಿಪಾಯಿಗಳನ್ನು ಮಾಡಿಕೊಡ್ತವೆ ಅಂತಂದರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಲ್ಲಿ ಎರಡನೆಯ ಪಿಶಾಚಿ ಧಾನ್ಯದಿಂದ ನಾಣ್ಯವನ್ನು ಮಾಡಿಕೊಟ್ರೆ, ಮೂರನೆಯ ಪಿಶಾಚಿಯು ಹುಲ್ಲಿನಿಂದ ಸಿಪಾಯಿಗಳನ್ನು ಮಾಡಿಕೊಡ್ತದೆ. ಸೈತಾನನಿಗೆ ಮೊದಲನೇ ಪಂಕ್ತಿಯ ಊಟ ನಿರಾಕರಿಸಿದ್ದು ಏಕೆ ಅಂತಂದರೆ, ಕೆಲಸ ಮಾಡಿದವರು ಊಟ ಮಾಡಿದ ನಂತರ ಸೋಮಾರಿಗಳ ಊಟ ಸೈತಾನನ ಕೆಲಸಕ್ಕೆ ಕೈ ಕೆಲಸ ಯಾರು ಮಾಡದಿರೋದ್ರಿಂದ ಜಿಡ್ಡು ಗಟ್ಟಿಲ್ಲ, ಆದ್ದರಿಂದ ಮೊದಲ ಪಂಕ್ತಿಯ ಊಟವನ್ನು ನಿರಾಕರಿಸ್ತಾರೆ. ಹಾಗೆ ಮುಂದಿನದನ್ನು ನೋಡೋಣ. ಇದು ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಇದೆ.
ಇದು ಮಳೆ ಭಕ್ತನೇ ಇಟ್ಟಾತ ಗುರುವೇ ಅನ್ನುವಂಥದ್ದು. ಅಣುಯುಗದಿಂದ ಶಿಲಾಯುಗಕ್ಕೆ ಅಂತ, ಮುಟ್ಟಿಸಿಕೊಳ್ಳದೆ ಪವಿತ್ರವನ್ನಾಗಿರಬೇಕೆಂದುಕೊಂಡಿದ್ದೇನು ಅಂತ. ಹಾಗೆ ಮುಂದಿನದು ಮನುಷ್ಯ ಸಾಯ್ದೆ ಕಲ್ಸತ್ತದ ಸುಮ್ಕಿರು ಮತ್ತೆ ಅಂತ ಅನ್ನುವಂಥದ್ದು. ಹೋಟೆಲ್ಗಳು ಆರೋಗ್ಯ ಪ್ರಿಯರ ತಿರಸ್ಕಾರಕ್ಕೆ ಗುರಿಯಾಗಿದ್ದವು ಅನ್ನುವಂಥದ್ದು. ಹಾಗೆ ಯಾವುದಾದರೂ ಒಂದನ್ನು ಕುರಿತು ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ ಹೆಣ್ಣಿದ್ದೇ ಮನೆಯ ಸೌಭಾಗ್ಯವೇ ಬೇರೆ ಅನ್ನುವಂಥದ್ದು. ಹಾಗೆ ದಾರಿ ತಪ್ಪಿದವರಿಗೆ ಗಾದೆ ಬಲ್ಲವರು ಬುದ್ಧಿ ಹೇಳ್ತಾರೆ ಅನ್ನುವಂಥದ್ದು. ಹಾಗೆ ಮುಂದಿನದು ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನ ಹೇಗೆ ಕೊಂಡಾಡ್ದಾನೆ ಅಂತ, ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಎಂಬ ಸೀತೆಯ ನಿಲುವನ್ನು ವಿಶ್ಲೇಷಿಸಿ ಅಂತ ಕೇಳಿದರೆ ಅಖಂಡ ಕರ್ನಾಟಕವು ಬರೀ ರಾಜಕೀಯ ನಾಟಕವಲ್ಲ ಏಕೆ ಅನ್ನುವಂಥದ್ದು. ಅಮ್ಮಿಯ ವ್ಯಕ್ತಿತ್ವವು ಕವಿತೆಯಲ್ಲಿ ಒಡಮೂಡಿರುವಂತಹದ್ದು ಹೇಗೆ ಅಂತ ಕೇಳಿದರೆ. ಹಾಗೆ ಮುಂದಿನದು ಮತ್ತು ಅವರ ಅಣ್ಣಂದರನ್ನು ಭಾಗವತರು ಹೇಗೆ ಪರಿಚಯಿಸ್ತಾರೆ. ಹಾಗೆ ಸೈನಿಕರು ಹಾಡಿದ ಸಿಟಿ ಹಾಡಿನ ಸಾರಾಂಶವೇನು, ಹಸಿರೇ ಉಸಿರು ಎಂಬುದು ಬೋಳೆಶಂಕರನ ಪಾತ್ರದ ಮೂಲಕ ನಾಟಕಗಾರರು ಹೇಗೆ ಸ್ಪಷ್ಟಪಡಿಸಿದ್ದಾರೆ ಅನ್ನುವಂಥದ್ದು. ಮುಂದಿನದು ಒಂದು ಭಾಷಾಭ್ಯಾಸಕ್ಕೆ ಸಂಬಂಧಿಸಿರುವಂತಹದ್ದು. ಪದಗಳ ಅರ್ಥ ಬರೆಯಿರಿ ಅಂತ ಕೇಳಿದರೆ ತಗಹು ಅಂತ ಕೇಳಿದರೆ ತಗಹು ಅಂದರೆ ಒಂದು ಕಟ್ಟುಪಾಡು ಅಂತ ಹೇಳ್ಬಿಟ್ಟು, ಕದಳಿ ಅಂತಂದರೆ ಬಾಳೆಯ ಒಂದು ಗಿಡಕ್ಕೆ ಕದಳಿ ಅಂತ ಹೇಳ್ಬಿಟ್ಟು ಕರೀತಾರೆ. ಹಾಗೆ ಪದದ ನಾನಾರ್ಥ ಕೇಳಿದರೆ ಪಾಷಾಣ ಅಂತ ಅಂದರೆ ಕಲ್ಲು ಅಥವಾ ವಿಷಕ್ಕೆ, ಕಲ್ಲಿಗೂ ಕೂಡ ಪಾಷಾಣ ಅಂತ ಕರೀತಾರೆ, ಹಾಗೆ ವಿಷಕ್ಕೂ ಕೂಡ ಪಾಷಾಣ ಅಂತ ಹೇಳ್ಬಿಟ್ಟು ಕರೀತಾರೆ. ಮುಂದೆ ತ್ಯಾಗ, ತ್ಯಾಗ ಇವುಗಳಿಗೆ ತದ್ಭವ ರೂಪ ಬರೆಯಿರಿ ಅಂತ ಕೇಳಿದರೆ ತ್ಯಾಗ, ಚಾಗ, ವಿದ್ಯೆ, ಬಿಜ್ಜೆ ಅನ್ನುವಂಥದ್ದು. ಹಾಗೆ ಮುಂದಿನದು ಕಣ್ಣು, ಕಣ್ಣು ಅನ್ನುವಂಥದ್ದಕ್ಕೆ ಹಕ್ಷಿ, ಹಾಗೆ ನಯನ, ನೇತ್ರ ಅಂತಲೂ ಕೂಡ ಕರಿಬೋದು. ದಿನಕರ, ದಿನಕರ, ಭಾಸ್ಕರ, ರವಿ, ಸೂರ್ಯ ಹೇಳ್ಬೋದು. ಹಾಗೆ ಭುಜಾಸ್ಫೋಟ ಅಂತ ಇದೆ. ಈ ಭುಜಾಸ್ಫೋಟ ಅಂತ ಅನ್ನೋದನ್ನು ಬಿಡಿಸಿ ಬರೆದಾಗ ಭುಜ ಪ್ಲಸ್ ಆಸ್ಫೋಟ, ಭುಜಾಸ್ಫೋಟ. ಹಾಗೆ ಮೂಲೋತ್ಪಾಟನ, ಮೂಲೋತ್ಪಾಟನ ಅಂತಂದರೆ ಮೂಲ ಪ್ಲಸ್ ಉತ್ಪಾಟನ, ಮೂಲೋತ್ಪಾಟನ ಅನ್ನುವಂಥದ್ದು ಆಗುತ್ತೆ. ಹಾಗೆ ಒಂದು ಮುಂದಿನದನ್ನು ನೋಡಿದರೆ ಇಲ್ಲಿ ಎರಡು ದ್ವಿರುಕ್ತಿ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಆ ಎರಡು ದ್ವಿರುಕ್ತಿ ಪದಗಳು ಅಂತಂದರೆ ನೋಡಿ ನೋಡಿ, ಪಟ ಪಟ, ಈ ರೀತಿಯಾಗಿ ಹೇಳ್ಬೋದು. ಹಾಗೆ ಮುಂದಿನದು ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ ಮೊರೆ ಹೋಗು, ಮನುಷ್ಯರು ಕಷ್ಟ ಬಂದಾಗ ದೇವರ ಮೊರೆ ಹೋಗುತ್ತಾರೆ ಅನ್ನುವಂಥದ್ದು. ಹಾಗೆ ಇನ್ನೊಂದು ಅಜಗಜ ಅಂತರ, ಆನೆಗೂ ಮತ್ತು ಇರುವೆಗೂ ಹೋಲಿಕೆಯನ್ನು ಮಾಡಿದರೆ ಅದು ಅಜಗಜ ಅಂತರ ವ್ಯತ್ಯಾಸ ಇದೆ ಅಂತ ಅರ್ಥ. ಹಾಗೆ ಮುಂದಿನದು ಅಜ ಅಂದರೆ ಆಡಿಗೆ ಅಜ ಅಂತ ಹೇಳ್ಬಿಟ್ಟು ಕರೀತಾರೆ, ಗಜ ಅಂದರೆ ಆನೆ ಅಂತ ಹೇಳ್ಬಿಟ್ಟು. ಇವೆರಡು ಬಹಳಷ್ಟು ವ್ಯತ್ಯಾಸವನ್ನು ಹೊಂದಿರೋದ್ರಿಂದ ಇದು ಅಜ ಗಜ ಅಂತಾರೆ. ಆನೆ ಮತ್ತು ಆಡು ಇವುಗಳಿಗೆ ಅಜಗಜ ಅಂತಾರೆ, ವ್ಯತ್ಯಾಸ ಇದೆ ಅಂತಲೂ ಕೂಡ ನೀವು ಡೈರೆಕ್ಟಾಗಿ ಬರಿಬೋದು. ಹಾಗೆ ಮುಂದಿನ ಒಂದು ಮೇನು ಅಂದರೆ ಪ್ರಬಂಧವನ್ನು ಬರೆಯುವಂಥದ್ದು. ನಿತ್ಯ ಜೀವನದಲ್ಲಿ ಯೋಗಾಭ್ಯಾಸದ ಮಹತ್ವ ಅಂತ ಕೇಳಿದರೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೇಕಾಗುತ್ತೆ.
ಇದು ಪ್ರಶ್ನೆ ಪತ್ರಿಕೆ 2023 ಮತ್ತು 24ನೇ ಸಾಲಿನದು. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆ ನರಿವಂ ಪೃಥೆಯರಿವಳ್ ದಾನವರಿಪು ವರ ನಿರ್ಕ ನರಿವಂ ದಿವ್ಯಜ್ಞಾನಿ ಸಹದೇವ ನರಿವಂ ನೀನಾರ್ಗೆಂದಾರು ಮರಿಯೇ ಅಂಗಾಧಿಪತಿ ಅನ್ನುವಂಥದ್ದು. ಇಲ್ಲಿ ಪ್ರಶ್ನೆಯನ್ನು ಕೇಳಿದರೆ ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ ಅನ್ನುವಂಥದ್ದು. ದಿವ್ಯಜ್ಞಾನಿ ಅಂತ ಹೇಳ್ಬಿಟ್ಟು ಸಹದೇವನನ್ನು ಕರೆಯಲಾಗುತ್ತೆ. ಹಾಗೆ ಮುಂದಿನದು ಅಲ್ಲಮ ಪ್ರಭುವಿನ ಅಂಕಿತ ಯಾವುದು ಅಂತ ಕೇಳಿದರೆ ಅಲ್ಲಮ ಪ್ರಭುವಿನ ಅಂಕಿತ ಗುಹೇಶ್ವರ. ದೇಶವು ಯಾರಿಗೆ ನೆಲೆಯಾಗಿತ್ತು ಅಂದರೆ ಚೋಳ ದೇಶವು ಭಕ್ತರಿಗೆ ನೆಲೆಯಾಗಿತ್ತು. ಹಾಗೆ ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗುತ್ತವೆ ಅಂದರೆ ಕಪ್ಪೆಗಳು ಕಲ್ಲಿನಲ್ಲಿ ಹುಟ್ಟಿ ಅವು ಕೂಗುತ್ತವೆ. ಮಾದೇವ ಎಲ್ಲಿ ಹೊರಗಿರುತ್ತಾನೆ ಅಂದರೆ ಮಾದೇವನು ಪೂರ್ವ ದಿಕ್ಕಿನಲ್ಲಿ ಹೊರಗಿರುತ್ತಾನೆ. ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರೇನು ಅಂತ ಇದೆ, ಅದು ನರಸಿಂಹಮೂರ್ತಿ. ಬುದ್ಧನು ವಿನಯ ಪೀಠಿಕಾ ಗ್ರಂಥದಲ್ಲಿ ಯಾರಿಂದ ದೂರವಿರಲು ಎಚ್ಚರಿಸಿದ್ದಾರೆ ಅಂದರೆ ಜ್ಯೋತಿಷ್ಯ ಮತ್ತಿತರ ಸಂಗತಿಗಳಿಂದ ದುರ್ಬಲ ಮನಸ್ಸವರಿಂದ ದೂರ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಪಿಶಾಚಿಗಳು ಮನುಷ್ಯರನ್ನು ಯಾವುದರ ಮೂಲಕ ಪ್ರವೇಶಿಸುತ್ತವೆ ಅಂತಂದರೆ ಅವು ದೌರ್ಬಲ್ಯದ ಮೂಲಕ ಪ್ರವೇಶಿಸ್ತವೆ. ರಾಜಕುಮಾರಿಗೆ ಬಂದ ರೋಗ ಯಾವುದು ಅಂದರೆ ಅದು ಹೊಟ್ಟೆ ನೋವು. ಮುಂದಿನದು, ನಾನು ರಾಜನಾದರೆ ರಾಜ್ಯದ ಸೈನ್ಯ ಇರೋದಿಲ್ಲ, ತೆರಿಗೆಗಳು ಇರೋದಿಲ್ಲ, ನಾಣ್ಯಗಳು ಇರೋದಿಲ್ಲ, ರಾಜರಾಣಿಯರಿಂದ ಹಿಡಿದು ಸೇವಕರು ಸೈನಿಕರು ಎಲ್ಲರೂ ದುಡಿಯುತ್ತಾರೆ, ಎಲ್ಲರೂ ಉಣ್ಣುತ್ತಾರೆ. ದುಡಿಯದ ಕೈಗಳಿಗೆ ಸೋಂಬೇರಿಗಳಿಗೆ ಖಂಡಿತ ಅವಕಾಶವಿರುವುದಿಲ್ಲ ಎಂದು. ಈ ಮಾತಿನ ಅನ್ವಯ ಏನು ಅಂತ ಅಂದರೆ ದುಡಿಯದ ಕೈಗಳಿಗೆ ಸೋಂಬೇರಿಗಳಿಗೆ ಅವಕಾಶವಿರಬಾರದು ಅಂತ ಹೇಳ್ಬಿಟ್ಟು ಹೇಳಲಾಗುತ್ತೆ. ಹಾಗೆ ಮುಂದಿನದು, ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ ರಾಗಿಯಲ್ಲಿನ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುವಂತಹ ಅಂಶ ಯಾವುದು ಅಂದರೆ ಅದು ಕಾರ್ಬೋಹೈಡ್ರೇಟ್. ಕಪಿಲವಸ್ತುವಿನ ಹಿಂದಿನ ಹೆಸರು ಲಾರ್ಕೋಟ್ ಅಂತ ಹೇಳ್ಬಿಟ್ಟು. ಹಾಗೆ ಕುದ್ಮಲ್ ರಂಗರಾವ್ ಅವರು ಡ್ಯಾಶ್ ವಕೀಲರೆಂದು ಪ್ರಸಿದ್ಧರಾಗಿದ್ದರು ಅಂದರೆ ಅವರು ಬಡವರ ವಕೀಲರಂತಾನೆ ಅವರು ಪ್ರಸಿದ್ಧರಾಗಿರ್ತಾರೆ. ಶಕುಂತಲೆಯ ತಾಯಿಯ ಹೆಸರು ಮೇನಕೆ. ಹಾಗೆ ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆ ಕಟ್ಟಬಾರದೆಂದು ಹೇಳಿದವರು ಗಾಂಧೀಜಿ.
ಕಟ್ಟಿಯವರದು ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂತಹದ್ದು. ಎಚ್.ಎಲ್. ಪುಷ್ಪ ಅವರದು ಸುನಾಮಿಯ ಹಾಡು, ಲಕ್ಕೂರು ಸಿ ಆನಂದರವರದು ದೇವರಿಗೊಂದು ಅರ್ಜಿ, ಹಾಗೆ ಬಸವರಾಜ್ ಮುಕುಂದ ಅವರದು ಜೀವಕ್ಕೆ ಇಂಧನ ಅನ್ನುವಂತಹ ಒಂದು ಪದ್ಯವನ್ನು ರಚಿಸಿದ್ದಾರೆ. ಹಾಗೆ ಮುಂದಿನದನ್ನು ನೋಡೋಣ. ಯಾವುದಾದರೂ ಮೂರು ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಕಾವೇರಿ ನದಿಯ ಮಹಿಮೆ ಎಂತಹದ್ದು ಅಂತ ಕೇಳಿದರೆ, ಹಾಗೆ ವೃಕ್ಷವನ್ನು ಆದಿಕೇಶವ ಹೇಗೆ ಸಲಹುತ್ತಾನೆ, ಭ್ರೂಣಾವಸ್ಥೆಯ ಮಗು ಏಕೆ ಗಾಬರಿಗೊಂಡಿದೆ, ಕತ್ತರಿ ಮತ್ತು ಸೂಜಿಗಳ ಕೆಲಸ ಯಾವುದು ಅಂತ, ನಮ್ಮ ರಾಜ್ಯದ ಯಾವ ಜಿಲ್ಲೆಗಳು ರಾಗಿಯ ಕಣಜಗಳಾಗಿವೆ, ಗೌತಮನ ಮನೋಲೋಕವನ್ನು ನಿರಂತರವಾಗಿ ದಹಿಸಿದ ಪ್ರಶ್ನೆಗಳು ಯಾವುವು ಅಂತ ಇದೆ. ರಂಗರಾವ್ ಅವರ ಸಮಾಧಿಯ ಮೇಲೆ ಬರೆದ ಹೇಳಿಕೆ ಯಾವುದು ಅಂತ ಕೇಳಿದರೆ, ಲೇಖಕರು ಸಿಪಾಯಿ ದಂಗೆಯನ್ನು ಏನಂತ ಕರೆದರು? ನಾಟಕಕ್ಕೆ ಸಂಬಂಧಿಸಿ ಸಾಹುಕಾರನನ್ನು ತನ್ನ ಸಹೋದರರಿಗೆ ಆಸ್ತಿಯನ್ನು ಹೇಗೆ ಹಂಚಿದ ಅನ್ನುವಂಥದ್ದು. ರಾಜಕುಮಾರಿಯ ಹೊಟ್ಟೆ ನೋವು ವಾಸಿ ಮಾಡಿದವರಿಗೆ ಏನೇನು ಬಹುಮಾನ ಕೊಡುವುದಾಗಿ ಡಂಗೂರ ಸಾರುತ್ತಾನೆ. ನೋಡಿ, ಈ ಒಂದು ಪ್ರಶ್ನೆ ಬಹಳಷ್ಟು ಬಾರಿ ರಿಪೀಟ್ ಆಗಿರುವಂತಹದ್ದನ್ನು ನೋಡ್ಬೋದು. ಹಾಗೆ ಸೈತಾನನ ಆಗಮನವನ್ನು ಭಾಗವತ ಹೇಗೆ ತಿಳಿಸ್ತಾರೆ, ಬೋಳಶಂಕರ ಏನೆಂದು ಡಂಗೂರ ಸಾರಿದರು ಅಂತ. ಹಾಗೆ ನಿನ್ನೊರಗೆ ದೊರಗೆ ಗಂಡರು ಮೂಳರೆ ಅನ್ನುವಂಥದ್ದು, ಇದು ಕೂಡ ಅಷ್ಟೇ ಬಹಳಷ್ಟು ಬಾರಿ ರಿಪೀಟ್ ಆಗಿದೆ. ಕಾವೇರಿ ಸೋಂಕಿದರೆ ಪಾಪಂ ಸೋವೇರೆ ಅನ್ನುವಂಥದ್ದು. ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ಮುಂದಿನದು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ, ನಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ, ಕೊಳೆತ ಬಲೆ ಹಾಕಿ ಎಳೆದರೂ ಬರುವಂಥವ್ರು, ನಾವು ಜಗಳದ ಭಾಷೆ ಆಡಿದರೆ ಅವರು ಸ್ನೇಹದ ಭಾಷೆ ಆಡ್ತಾರೆ ಅನ್ನುವಂಥದ್ದು. ಇನ್ನು 5-6 ವಾಕ್ಯದ ಪ್ರಶ್ನೆಗಳನ್ನು ನೋಡಿ. ಹಾಗೆ ಮುಂದೆ ಇರುವಂತಹದ್ದನ್ನು ನೋಡೋಣ. ಇಲ್ಲಿ ಭಾಷಾಭ್ಯಾಸಕ್ಕೆ ಕೊಟ್ಟಿರುವಂತಹ ಅವುಗಳನ್ನು ನೋಡ್ತಾ ಹೋಗೋಣ. ಕೆಳಗಿನ ಎರಡು ಪದಗಳಿಗೆ ಅರ್ಥವನ್ನು ಬರೆಯಿರಿ ಅಂತ ಕೇಳಿದರೆ, ಪೃತೆ ಅಂತ ಅಂದರೆ ಕುಂತಿಗೆ ಪೃತೆ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಹಾಗೆ ತುರಗ ಅಂತಂದರೆ ಅದಕ್ಕೆ ಕುದುರೆಗೆ ತುರಗ ಅಂತ ಕರೆಯಲಾಗುತ್ತೆ. ಮತ್ತು ದುಸ್ತರ ಅಂದರೆ ಕಷ್ಟಕರವಾಗಿರುವಂಥದ್ದು ಅಂತ ಅರ್ಥ. ಹಾಗೆ ಮುಂದಿನ ಕೆಳಗಿನ ಎರಡು ನುಡಿಗಟ್ಟುಗಳನ್ನು ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ ಕೇಳಿದರೆ, ಕೊಟ್ಟಿರುವಂತಹದನ್ನು ವಾಕ್ಯಗಳನ್ನು ನೋಡಿದ್ರೆ ಮುಗಿಬೀಳು. ನೋಡಿ, ಮೊಬೈಲನ್ನು ಕೊಳ್ಳಲು ಜನರು ಮುಗಿಬೀಳ್ತಾ ಇದ್ರು ಅಂತ ಆಗುತ್ತೆ. ಹಾಗೆ ಮುಂದಿನದು ಕಣ್ಣರಳಿಸು. ನಾವು ಓದುವಾಗ ಹೊಸ ವಿಚಾರಗಳನ್ನು ಓದುವಾಗ ಕಣ್ಣರಳಿಸಿ ಅಂದರೆ ಏಕಾಗ್ರತೆಯಿಂದ ಓದಬೇಕು. ಹಾಗೆ ಅಡಿಪಾಯ, ಅಡಿಪಾಯ ಅಂದರೆ ಬುನಾದಿ ಅಂತ ಅರ್ಥ. ಅಂದರೆ ನಾವು ಕಟ್ಟುವಂತಹ ಕಟ್ಟಡವು ಅದು ಅಡಿಪಾಯದ ಮೇಲೆಯೇ ನಿಂತಿರುತ್ತದೆ. ಹಾಗೆ ಮುಂದಿನದು, ಕೆಳಗಿನ ಎರಡು ಪದಗಳಿಗೆ ತದ್ಭವಗಳನ್ನು ಬರೆಯಿರಿ ಅಂತ ಕೇಳಿದರೆ, ಕೀರ್ತಿ ಅನ್ನುವಂಥದ್ದಕ್ಕೆ ಕೀರುತಿ, ಪ್ರಸಾದ ಅನ್ನುವಂಥದ್ದಕ್ಕೆ ಅಸಾದ, ಆಶ್ಚರ್ಯ ಅನ್ನುವಂಥದ್ದಕ್ಕೆ ಅಚ್ಚರಿ. ಕೆಳಗಿನ ಪದಗಳಿಗೆ ಅನುಕರಣ ವಾಚಕಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿದರೆ, ಗಳಗಳನೆ. ಶಾಲೆಯಲ್ಲಿ ಶಿಕ್ಷಕರು ಶಿಕ್ಷೆಯನ್ನು ಕೊಟ್ಟಾಗ ಮಕ್ಕಳು ಗಳಗಳನೆ ಅತ್ತರು. ಸರಸರನೆ ಹಾವು ಸರಸರನೆ ಹರಿದು ಹೋಯಿತು. ಪಳಪಳನೆ ಅಲ್ಲಿ ಮನೆಯಲ್ಲಿ ದೇವರ ವಸ್ತುಗಳು ಪಳಪಳನೆ ಹೊಳೆಯುತ್ತಿದ್ದವು ಅಂತ ಬರಿಬೋದು. ಹಾಗೆ ಮುಂದಿನದು, ಕೆಳಗಿನ ಎರಡು ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ, ಸಂಗತಿ ಅನ್ನುವಂಥದ್ದಕ್ಕೆ ಅಸಂಗತಿ, ಲೌಕಿಕ ಅನ್ನುವಂಥದ್ದಕ್ಕೆ ಅಲೌಕಿಕ, ಸ್ವದೇಶಿ ಅನ್ನುವಂಥದ್ದಕ್ಕೆ ವಿದೇಶಿ. ಮತ್ತು ಕೆಳಗಿನ ಎರಡು ಪದಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ ಅಂತ ಕೇಳಿದರೆ, ದಿನಕರ, ರವಿ, ಸೂರ್ಯ. ಹಾಗೆ ವಿಭು ಅಂದ್ರೆ ರಾಜ, ಅರಸು ಅಂತ ಬರಿಬೋದು. ವಾರಿಧಿ ಅಂತಂದರೆ ಸಮುದ್ರ ಮತ್ತು ಸಾಗರ. ಹಾಗೆ ಮುಂದಿನದು, ಕೊಟ್ಟಿರುವಂತಹವುಗಳನ್ನು ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದರೆ, ಪುಸ್ತಕಗಳ ಮಹತ್ವ ಮತ್ತು ಯೋಗದ ಮಹತ್ವ ಅಂತ ಕೇಳಿದರೆ, ಮುಂದಿನದು ಎರಡು ಪತ್ರಗಳನ್ನು ಕೊಟ್ಟಿದ್ದಾರೆ. ಅದು ಒಂದು ವೈಯಕ್ತಿಕ ಮತ್ತೊಂದು ವ್ಯವಹಾರಿಕ ಪತ್ರಗಳು. ಇಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಸರಿಯಾಗಿ ಅಭ್ಯಾಸವನ್ನು ಮಾಡಿದರೆ ನೀವು ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕಗಳನ್ನು ಪಡೆಯುವುದರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಈ ಒಂದು ಪುಸ್ತಕಗಳ ಮಹತ್ವ ಇದೆಯಲ್ಲ, ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿರುವಂಥದ್ದನ್ನು ನೋಡ್ಬೋದು. ಹೀಗಾಗಿ ಅದರ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ಪ್ರಬಂಧಗಳನ್ನು, ಇಂಪಾರ್ಟೆಂಟ್ ಆಗಿರುವಂತಹ ಪ್ರಥಮ PUCಯ ಪ್ರಬಂಧಗಳನ್ನೇ, ವ್ಯಾಕರಣ ಅಂಶಗಳನ್ನೇ ಕುರಿತು ವಿಡಿಯೋವನ್ನು ಮಾಡಿದ್ದೀನಿ. ಅವುಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿ ಹೆಚ್ಚಿನ ಅಂಕಗಳನ್ನು ಪಡಿತೀರಾ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.